Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ನಮಗೆ ಆಷಾಢ ಮಾಸ ಪ್ರಾರಂಭ ಆಗಿದೆ. ಆಷಾಢ ಮಾಸದಲ್ಲಿ ನಮ್ಮ ಹೊಸ್ತಿಲ ಬಳಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ತುಂಬಾ ಒಳ್ಳೆಯದಾಗುತ್ತೆ. ಹೊಸ್ಲು ಅನ್ನೋದು ಯಾಕೆ ಅಷ್ಟು ಪ್ರಾಧಾನ್ಯವಾಗಿ ತಗೊಳ್ತೀವಿ ಅನ್ನೋದು ಸುಮಾರು ಜನಕ್ಕೂ ಕೂಡ ಗೊತ್ತಿಲ್ಲ ಸ್ನೇಹಿತರೆ. ಒಂದು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ನಮ್ಮ ಮನೆ ಒಳಗಡೆ ಬರಬೇಕಂದ್ರೂ ಕೂಡ ನಾವುಗಳು ದಾಟ್ಕೊಂಡು ಹೋಗಬೇಕು, ಬರಬೇಕು, ಪ್ರವೇಶ ಮಾಡಬೇಕು ಅಂದರೂ ಕೂಡ ಹೊಸ್ಲು ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ. ನಮ್ಮ ಎಲ್ಲ ಕಷ್ಟ ಸುಖಗಳನ್ನು ಕೂಡ ನಾವು ಆಚೆಗೆ ತಿಳಿಸಬಾರ್ದು, ನಮ್ಮ ಮನೆಯ ಗುಟ್ಟು ರಟ್ಟಾಗಬಾರ್ದು ಅನ್ನೋದಕ್ಕೆ ನಾಲ್ಕು ಗೋಡೆಗಳು, ಬಾಗಿಲು, ವಿಂಡೋಸು ಇದೆಲ್ಲವೂ ಕೂಡ ಇರುವಂಥದ್ದು. ಇದೆಲ್ಲವೂ ಸೂಕ್ಷ್ಮವಾಗಿ ಗಮನಿಸಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ಇದಾಗಿರುತ್ತೆ. ಅದಕ್ಕೋಸ್ಕರ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಏನಾದರೂ ನಮ್ಮ ಮನೆ ಒಳಗಡೆ ಬರಬೇಕು ಅಂದರೆ ಅದು ಹೊಸ್ಲನ್ನು ನೋಡಿ ಬರುವಂಥದ್ದು. ತುಳಸಿ ಮಾತೆಯ ಹತ್ತಿರ ನಾವು ಯಾವ ರೀತಿ ಇಟ್ಕೊಂಡಿದ್ದೀವಿ ಅದರ ಮೇಲೆ ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡುವಂಥದ್ದು. ಅದಕ್ಕೋಸ್ಕರ ತುಳಸಿ ಕಟ್ಟೆಯನ್ನು, ಹೊಸ್ಲನ್ನು ಯಾವಾಗಲೂ ಶುಚಿಯಾಗಿ ಇಟ್ಕೊಂಡಿರಬೇಕು, ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಇನ್ನು ನಮಗೆ ಆಷಾಢ ಶುಕ್ರವಾರಗಳು ಪ್ರಾರಂಭ ಆಗಿದೆ ಅಂದರೆ ಆಷಾಢ ಮಾಸದಲ್ಲಿ ತುಂಬ ಮುಖ್ಯವಾಗಿ ಮಹಾಲಕ್ಷ್ಮಿಯನ್ನು ಪೂಜಿಸುವಂಥದ್ದು. ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಒಡವೆಗಳನ್ನು ಬಿಡಿಸ್ಕೊಳ್ಳೋದಕ್ಕಾಗಿರೋದಿಲ್ಲ. ಏಕೆಂದರೆ ತಾಳಿ ಚೈನನ್ನು ಕೂಡ ಸುಮಾರು ಹೆಣ್ಣುಮಕ್ಕಳು ಇಟ್ಬಿಟ್ಟಿರ್ತಾರೆ ಕಷ್ಟಕ್ಕೆ ಅಂತಂದ್ಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾರೆ. ಅಕ್ಕ ನಮಗೆ ಸಮಸ್ಯೆಗಳು ತುಂಬ ಇದೆ ಅಕ್ಕ, ಒಡವೆಗಳು ಕಷ್ಟಪಟ್ಟು ತಗೊಂಡಿದ್ವಿ, ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ದುಡ್ಡು ಕಾಸಿಗೆ ಒಂದೊಂದು ರೂಪಾಯಿಗೂ ಕೂಡ ಕಷ್ಟ ಇದೆ ನಮ್ಮ ಮನೆಯಲ್ಲಿ, ಮಕ್ಕಳು ಏಜಿಗೆ ಬಂದಿದ್ದಾರೆ, ಮದುವೆ ಮಾಡಬೇಕು, ಒಳ್ಳೆ ಕೆಲಸ ಇಲ್ಲ, ಒಳ್ಳೆ ಜೀವನ ಇಲ್ಲ, ಎತ್ತ ನೋಡಿದ್ರೂ ಕೂಡ ನರಕನೇ ಅನ್ನಿಸ್ತಾ ಇದೆ, ಏನು ಮಾಡಬೇಕು ತೋಚ್ತಾ ಇಲ್ಲ ಅಂತ ಹೇಳಿದ್ರೆ ತುಂಬಾ ಈಸಿಯಾಗಿ ಸ್ನೇಹಿತರೆ. ಯಾಕಂದರೆ ಎಲ್ರಿಗೂ ಕೂಡ ಎಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಬಡವರಾದರೆ ನಾವು ಈ ಪರಿಹಾರಗಳು ಎಷ್ಟು ಮುಖ್ಯವಾಗಿರುತ್ತೆ, ದೇವರ ಮೇಲೆ ನಂಬಿಕೆ ಇಟ್ಟು ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು. ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡಬೇಕು ಅಂತ ಏನೂ ಇಲ್ಲ, ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಂಡ್ಬಿಟ್ರೆ ಸಾಕು, ಅವರ ಜೀವನದಲ್ಲಿ ಯಾವಾಗಲೂ ಸುಖಕರವಾಗೇ ಇರಬಹುದು. ಕಷ್ಟಗಳು ಬರದೇ ಇರೋದಿಲ್ಲ ಸ್ನೇಹಿತರೆ. ನಾವು ಮನುಷ್ಯರು ಅಂತಂದ ಮೇಲೆ ಕಷ್ಟಗಳು ಸಹಜವಾಗೇ ಬರುತ್ತೆ, ಆದರೆ ಅದರ ತೀವ್ರತೆ ಅನ್ನೋದು ಮಾತ್ರ ಕಡಿಮೆ ಮಾಡುತ್ತಷ್ಟೇ. ಇದನ್ನು ನಾವು ಗಮನಿಸ್ಕೊಳ್ಬೇಕು, ಯಾವ ಥರ ಮಾಡ್ಕೊಳ್ಬೇಕು, ಯಾವ ರೀತಿ ನಾವು ಇರಬೇಕು ಅನ್ನೋದು. ಶುಕ್ರವಾರದ ದಿನಗಳಲ್ಲಿ ಮನೆಯನ್ನು ಶುಚಿ ಮಾಡಿ, ಅದು ನಮಗೆ 26ನೇ ತಾರೀಕಿಂದ ಕೂಡ ನವರಾತ್ರಿಗಳು ಪ್ರಾರಂಭ ಆಗಿದೆ. ಅಂದರೆ ವಾರಾಹಿ ದೇವಿಯ ನವರಾತ್ರಿಗಳು, ಗುಪ್ತ ವಾರಾಹಿ ನವರಾತ್ರಿಗಳು. ಈ ನವರಾತ್ರಿಗಳಲ್ಲಿ ನಮಗೆ ಆಷಾಢ ಮಾಸದಲ್ಲೇ ಬರುವಂಥದ್ದು ಶುಕ್ರವಾರದ ದಿನ ಇನ್ನೂ ವಿಶೇಷವಾಗಿರುತ್ತೆ. ಮಹಾಲಕ್ಷ್ಮಿಯನ್ನು ಪೂಜಿಸುವಂಥದ್ದು. ಸುಮಾರು ಜನಕ್ಕೆ ಅಕ್ಕ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದಾ, ಮನೆಯಲ್ಲಿ ಈ ರೀತಿ ಪೂಜೆಗಳನ್ನು ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳ್ತಾರೆ. ಹೌದು, ತುಂಬ ಜನಕ್ಕೆ ವಾರಾಹಿ ದೇವಿಯ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಗೊತ್ತಿದ್ದರೆ ನೀವು ಸಾಧಾರಣವಾಗಿ ವ್ರತವನ್ನು 9 ದಿನ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿಕೊಂಡ್ರೆ ಸಾಕು. ನಾವು ದೀಪಾರಾಧನೆ ಮಾಡ್ತೀವಿ, ನೈವೇದ್ಯಕ್ಕೆ ನಮ್ಮ ಶಕ್ತಿಯ ಅನುಸಾರ ಒಂದಿಷ್ಟು ಇಕ್ಕಿ ಮಾಡ್ತೀವಿ ಅಷ್ಟೇ. ಅದನ್ನು ಬಿಟ್ಟು ನೀವು ಈ ಮನೆಯಲ್ಲೇ ಮಾಡಿಕೊಳ್ಳುವ, ನಿಮ್ಮ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಅತ್ಯದ್ಭುತವಾದ ಪರಿಹಾರವನ್ನು ತಿಳಿಸ್ತೀನಿ. ಯಾಕೆ ನಾವು ಹೊಸ್ಲತ್ರ ಮಾಡ್ಕೊಳ್ಬೇಕು ಅಂದರೆ, ನಮ್ಮ ಮನೆಯ ಒಳಗಡೆ ಎಷ್ಟೋ ಜನ ಒಳ್ಳೆಯವರು ಕೆಟ್ಟವರು ಎಲ್ಲರೂ ಬರ್ತಾರೆ. ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳನ್ನು ಇಟ್ಕೊಂಡು ಬರ್ತಾರೆ. ಆಗ ಗೊತ್ತಾಗೋದಿಲ್ಲ ನಮಗೆ. ಅಂಥವರು ಬಂದಾಗ ನಮ್ಮ ಮನೆಯಲ್ಲಿ ನೆಗೆಟಿವ್ ಅನ್ನೋದು ಜಾಸ್ತಿ ಆಗುತ್ತೆ. ಆ ನೆಗೆಟಿವ್ ಜಾಸ್ತಿ ಆದಾಗ ಮನೆಯಲ್ಲಿ ಸಮಸ್ಯೆಗಳು ತುಂಬ ಆಗುತ್ತೆ. ನಾವು ಏನೇ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೂ ಕೂಡ ಆ ಕೆಲಸ ಸಕ್ಸಸ್ ಅನ್ನೋದು ತಂದು ಕೊಡೋದಿಲ್ಲ. ತುಂಬ ಜನಕ್ಕೆ ಇದು ಅನುಭವಕ್ಕೆ ಬಂದಿರುತ್ತೆ. ನಾವು ಪ್ರಾಮಾಣಿಕವಾಗಿಯೇ ಕಷ್ಟಪಡ್ತಾ ಇದ್ದೀವಿ, ವಿದ್ಯಾವಂತರು ಬುದ್ಧಿವಂತರು ಆದರೂ ಕೂಡ ಯಾಕೆ ಈ ಸಮಸ್ಯೆಗಳು ಅಂತ ಎಷ್ಟೋ ಜನ ಬುದ್ಧಿವಂತರು ಕೂಡ ವಿದ್ಯಾವಂತರಿಗೂ ಕೂಡ ತುಂಬ ಅಲೆದಾಟ, ಕಷ್ಟಗಳು, ಅವಮಾನ ಎಲ್ಲವನ್ನೂ ಪಟ್ಟಿರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಆ ಮನೆಯಲ್ಲಿ ಇರುವಂಥ ಹೆಣ್ಣು ಮಕ್ಕಳು, ಗೃಹಿಣಿಯರು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಮನೆಯಲ್ಲಿರುವಂಥ ಎಲ್ಲ ಸದಸ್ಯರಿಗೂ ಕೂಡ ಒಳ್ಳೆಯದಾಗಬೇಕು. ಅವರು ಹೊರಗಡೆ ಹೋಗಿದ್ದಾರೆ ಅಂದರೆ ಅವ್ರ ಕೆಲಸ ಯಶಸ್ಸನ್ನು ಗಳಿಸ್ಬೇಕು, ಸಕ್ಸಸ್ ಆಗಬೇಕು ಅನ್ನೋದಕ್ಕೆ ಈ ಪರಿಹಾರಗಳು ಕೂಡ ನಮಗೆ ಸಹಾಯಕ್ಕೆ ಬರುತ್ತೆ. ಪಾಸಿಟಿವ್ ಅನ್ನೋದು ಇದ್ದಾಗ ಮಾತ್ರ ನೆಗೆಟಿವನ್ನು ದೂರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಹೊಸ್ಲತ್ರ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕು ತುಂಬ ಈಸಿಯಾಗಿ. ಈಗ ನಮಗೆ ಆಷಾಢ ಶುಕ್ರವಾರಗಳು ಪ್ರಾರಂಭ ಆದಾಗ ನೀವೇನು ಮಾಡಬೇಕು ಅಂದರೆ, ಆಷಾಢ ಮಾಸದಲ್ಲಿ ಶುಕ್ರವಾರದ ದಿನಗಳಲ್ಲೇ ಯಾವಾಗಲೂ ಅಷ್ಟೇ ದ್ವಾರ ಶುದ್ಧಿಯನ್ನು ಮಾಡ್ಕೊಳ್ಳಿ. ಆಗ ಮಹಾಲಕ್ಷ್ಮಿ ತಾನಾಗೇ ಒಲಿದು ಬರ್ತಾಳೆ ಸ್ನೇಹಿತರೆ. ದ್ವಾರ ಶುದ್ಧಿ ಯಾವ ಥರ ಅನ್ನೋದು ಸುಮಾರು ಜನಕ್ಕೆ ಗೊತ್ತಿಲ್ಲ. ಒಂದು ಸ್ಪೂನು ಜೀರಿಗೆಯನ್ನು ನೀರಲ್ಲಿ ನೆನೆಸಿ ಆ ನೀರನ್ನು ನೀವು ಹೊಸ್ಲ ಮೇಲೆ ಪ್ರೋಕ್ಷಣೆ ಮಾಡುವಂಥದ್ದು, ಅದು ದ್ವಾರ ಶುದ್ಧಿ. ಆಗ ಆ ತಾಯಿ ಓಡೋಡಿ ನಮ್ಮ ಮನೆಗೆ ಬರ್ತಾಳೆ. ಹೊಸ್ಲತ್ರ ಯಾವಾಗಲೂ ಅರಿಶಿಣ ಕುಂಕುಮವನ್ನು ಲೇಪನ ಮಾಡಬೇಕು, ರಂಗೋಲಿಯನ್ನು ಬಿಡಬೇಕು. ಸಾಧ್ಯವಾದರೆ ಪದ್ಮದಳ ರಂಗೋಲಿಯನ್ನು ನೀವು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕೋದು ತುಂಬ ಒಳ್ಳೆಯದು. ನಿಮಗೆ ಅಕ್ಕಿ ಹಿಟ್ಟಿನ ರಂಗೋಲಿ ಇಲ್ಲ ಅಂತ ಹೇಳಿದ್ರೆ ಆರಾಮಾಗಿ ನೀವು ಕ್ಯಾಶುಯಲಾಗಿ ಯಾವುದು ಹಾಕ್ಕೊಳ್ತೀರ ನೋಡಿ ನಿಮ್ಮ ಮನೆಯಲ್ಲಿ, ಅದೇ ರಂಗೋಲಿನೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಸಂಧ್ಯಾಕಾಲದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಥಾವತ್ತಾಗಿ ಮನೆಯನ್ನು ಶುಚಿ ಮಾಡಿ ನಾವು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀವಕ್ಕ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಅದಾದ ಮೇಲೆ ಹೊಸ್ಲತ್ರ ಒಂದು ಗಾಜಿನ ಲೋಟ ತಗೊಳ್ಳಿ, ಅರ್ಧ ನೀರು ತಗೊಳ್ಳಿ, ಜಾಸ್ತಿ ನೀರನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಒಂದು ಪ್ಲ್ಯಾನ್ ಇರುತ್ತಲ್ವ, ನಿಮ್ಮ ಹೊಸ್ಲು ಎಷ್ಟು ಚಿಕ್ಕದಾಗಿ ಅಥವಾ ದೊಡ್ಡದಾಗಿ ಇರುತ್ತೆ ಅನ್ನೋದ್ರ ಮೇಲೆ ಮಾತ್ರ ನೀವು ಅಷ್ಟು ಕ್ವಾಂಟಿಟಿಯಲ್ಲಿ ನೀರನ್ನು ತಗೊಳ್ಬೇಕು. ಜಾಸ್ತಿ ನೀರನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಇದ್ರ ಮೇಲೆ ಹಾಕೋದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಡು ನೋಡಿ, ಮರೆಯದೆ ಈ ವಾರಗಳಲ್ಲಿ ಅಂದರೆ ಆಷಾಢ ಮಾಸಗಳಲ್ಲೇ ತುಂಬ ಜನಕ್ಕೆ ಇದು ಪರ್ಫ್ಯೂಮು ಲಕ್ಷ್ಮೀ ದೇವಿಗೆ ನಾವು ಪೂಜೆಗೆ ಬಳಸ್ತೀವಲ್ವ, ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಫ್ಯಾನ್ಸಿ ಸ್ಟೋರ್ಗಳಲ್ಲೆಲ್ಲ ನಮಗೆ ಸಿಗುತ್ತೆ. ಅದು ತುಂಬ ಚಿಕ್ಕದಾಗೂ ಕೂಡ ರೇಟ್ ಇರುತ್ತೆ, ದೊಡ್ಡದಾಗಿ ಇರೋದಿಲ್ಲ. ಅದನ್ನು ಮಲ್ಲಿಗೆ ಅಥವಾ ಗುಲಾಬಿ ಇದರಲ್ಲಿ ಇರುತ್ತೆ. ಅದನ್ನು ತಗೊಂಡು ಬಂದು ನೀವು ಇಟ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ತುಂಬ ಇಷ್ಟಪಡ್ತಾಳೆ. ಅದನ್ನು ತಗೊಂಡು ಬಂದು ಇಟ್ಕೊಳ್ಳಿ. ಜವಾದ್ ಪೌಡರ್ನ ತಂದು ಇಟ್ಕೊಳ್ಳಿ. ಯಾಕಂದರೆ ಕೇಳ್ತಾರೆ ಸುಮಾರು ಜನ, ಅಕ್ಕ ನಾವು ಈ ಪೂಜೆ ಸಾಮಗ್ರಿಗಳನ್ನು ಈ ದಿನಗಳಲ್ಲಿ ತಗೊಂಡು ಬರಬಹುದಾ ಅಂತ. ತಗೊಂಡು ಬನ್ನಿ, ತುಂಬ ಒಳ್ಳೆಯದು. ಯಾಕಂದರೆ ಮಹಾಲಕ್ಷ್ಮಿ ತುಂಬ ಇಷ್ಟಪಡ್ತಾಳೆ ಈ ರೀತಿಯ ಪೂಜೆ ಸಾಮಗ್ರಿಗಳನ್ನು ನಾವು ಬಳಸೋದ್ರಿಂದ ಸುಗಂಧಭರಿತವಾಗಿರುತ್ತೆ. ಆಗ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ವೈಬ್ಸ್ ಅನ್ನೋದಿದ್ದಾಗ ಕಷ್ಟಗಳು ಕಡಿಮೆ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ನೀವು ಗಾಜಿನ ಲೋಟದಲ್ಲಿ ನೀರನ್ನು ಹಾಕಿಬಿಟ್ಟು ಅರಿಶಿಣ ಕುಂಕುಮವನ್ನು ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ಇದ್ದರೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ, ಇಲ್ಲ ಅಂದರೆ ನಾರ್ಮಲ್ ಕರ್ಪೂರವನ್ನೇ ಸ್ವಲ್ಪ ಒಂದು ಬಿಲ್ಲೆಯನ್ನು ಸ್ಮ್ಯಾಶ್ ಮಾಡಿದ್ದೆ ಪುಡಿ ಮಾಡಿ ಹಾಕಿ. ಇನ್ನು ಈ ರೋಸ್ ವಾಟರ್ ಅಂತ ಬರುತ್ತಲ್ವ, ಅದಿದ್ದರೆ ಹಾಕಬಹುದು. ನೀವೀಗ ಪರ್ಫ್ಯೂಮ್ ಅಂತ ತಿಳಿಸ್ದೆ ಅಲ್ವಾ, ಅದಿದ್ದರೆ ಅದನ್ನು ಹಾಕಿ. ಇಲ್ಲ ಅಂದರೆ ನೀವು ರೋಸ್ ವಾಟರನ್ನು ಹಾಕಿ, ರೋಸ್ ಪೆಟಲ್ಸ್ ಇರುತ್ತಲ್ವ ಅದನ್ನು ಇದ್ದರೆ ಬಿಡಿಸ್ಬಿಟ್ಟು ಈ ಲೋಟದಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಇದೊಂದು ಸುಗಂಧಭರಿತವಾದ ಶಕ್ತಿದಾಯಕವಾದ ನೀರಾಗುತ್ತೆ. ಪ್ರೋಕ್ಷಣೆ ಮಾಡಿ ಮನೆಯ ಒಳಗಡೆ ಮಹಾಲಕ್ಷ್ಮಿ ಗೆಜ್ಜೆ ಸೌಂಡ್ ಮಾಡಿಕೊಂಡು ಮನೆ ಒಳಗಡೆ ಪ್ರವೇಶ ಮಾಡ್ತಾಳೆ. ಸಂಪತ್ತಿನ ಜೊತೆ ಆ ತಾಯಿ ಬರ್ತಾಳೆ ಸ್ನೇಹಿತರೆ. ಅಷ್ಟು ಸಂತೃಪ್ತಿಗೊಳ್ತಾಳೆ ಆ ತಾಯಿ, ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.